ಅಬ್ಬ, ಹಸಿರು ಸೀರೆಯನ್ನುಟ್ಟು ಎಷ್ಟೊಂದು ಹಸನ್ಮುಖಿಯಾಗಿ ಶೋಭಿಸ್ತಾ ಇದ್ದಾಳೆ ಈ ವನ ದೇವತೆ. ಇದನ್ನು ಸೃಷ್ಟಿ ಮಾಡಿದ ಆ ಸೃಷ್ಟಿಕರ್ತ ಎಷ್ಟೊಂದು ಚತುರ ಇರಬೇಕು. ಈ ನನ್ನ ಕಾಲ ಜೀವನದಲ್ಲಿ ಇಂಥ ಜೀವನವನ್ನು ನಾನು ನೋಡೇ ಇಲ್ಲ. ಮರದ ಮೇಲೆ ಕುಳಿತು ಆ ಕೋಗಿಲೆ ಕೂಗುವ ನಾದನ್ನು ಕೇಳ್ತಾ ಇದ್ರೆ ನಾನು ಕೂಡ ಆ ಕೋಗಿಲೆಯಾಗಿ ಇಂಪಾಗಿ ಹಾಡ್ಬೇಕು ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಓ ನನ್ನ ಗಾನ ಕೋಗಿಲೆ, ನಾನು ನಿತ್ಯ ಬರಲಿ.
ಓಹೋ, ಇದ್ಯಾವ ಕೋಗಿಲೆ ಸಪ್ತ ಸ್ವರಗಳ ವಿನಾದದಿಂದ ಕೂಗಿ ಹಾಡುತ್ತಿದೆಯಲ್ಲ? ಇದನ್ನು ಭೃಂಗಿಯೋ, ನಾರದೆಯೋ, ತಂಬೂರಿಯೋ ಅಥವಾ ಸಾಕ್ಷಾತ್ ಶಾರದೆಯೋ? ಯಾರಾದರೇನು, ಈ ರಾಧೆಯನ್ನು ಒಲಿಸಿಕೊಳ್ಳಲೇಬೇಕು. ಓಹೋ, ಇದು ನಾ ಬಯಸಿದ ಗಿರಿಜೆ. ಇವಳನ್ನು ಅನುಭವಿಸಲು ಇದೇ ತಕ್ಕ ಸಮಯ. ಗಿರಿಜಾ, ಗಿರಿಜಾ,
ಯಾರವರು?
ನಾನು ಧನಿಕರ ಒಡೆಯ ಧನ್ರಾಜ್, ಅರ್ಥಾತ್ ಬಡವರ ಪಕ್ಷದ ರಾಜ್ಯಾಧ್ಯಕ್ಷ.
ಇರಬಹುದು, ಆದ್ರೆ ಇಲ್ಲಿ ಯಾವ ರೋಡ್ ರಿಪೇರ್ ಮಾಡಿಸ್ಬೇಕು ಅಂತ ಇಲ್ಲಿವರೆಗೂ ಬಂದಿದ್ರ ನೀವು?
ರೋಡ್ ರಿಪೇರಿ ಮಾಡಲು ಬಂದಿಲ್ಲ ಗಿರಿಜಾ. ಸುವರ್ಣ ಪುತ್ತಳೆ ಅಂತ ಹೊಳೆಯುತ್ತಿರುವ ನಿನ್ನ ಕೊರಳೆಂಬ ಮೇನ ರೋಡಿಗೆ ತಾಳಿ ಕಟ್ಟಿ ನಿನ್ನ ಬಾಳೆಂಬ ಡೋಣಿಯನ್ನು ಸಾಗಿಸಲು ಬಂದಿರುವೆ.
ಧನರಾಜ್, ನನ್ನ ತಾಳೆ ಬಗ್ಗೆ ಮಾತನಾಡುವ ಹಕ್ಕು ನಿನಗಿಲ್ಲ ಕಣೋ, ನಿನಗಿಲ್ಲ. ನನ್ನ ಯೋಗಕ್ಷೇಮವನ್ನು ವಿಚಾರ ಮಾಡಲು ಆ ನನ್ನ ಮಾವಂದ್ರೆ ಇದ್ದಾರೆ. ಹೆಚ್ಚಿಗೆ ಮಾರು ಮಾತನಾಡದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗಿ ಇಲ್ಲಿಂದ.
ಹೋರಾಟ ಹೋಗಲ್ಲ ಬಂದಿಲ್ಲ ಗಿರಿಜಾ. ಮನ್ಮಥ ರತಿ ಅಂತ ಮೈ ತುಂಬಿ ನಿಂತಿರುವ ನಿನ್ನ ಮೈ ಸುಖ ಹೀರಲು ಬಂದಿರುವನು ನಾನು. ಜಕಣಾಚಾರ್ಯ ಕಡಲ ಶಿಲೆ ಅಂತ ಕಲಾತ್ಮಕತೆಯಿಂದ ತುಂಬಿರುವ ಅಂಬರದ ಹೆಣ್ಣು ಕಣ್ಣು ಮುಂದೆ ಇರುವಾಗ ಈ ಕೈ ಹಿಡಿಯುವುದೇ ನನ್ನ ಬಲವಾದ ಛಲ.
ಇದೇ ಹಠವನ್ನೇ ಹಿಡಿದಿದ್ದೆ ನಿಜವಾದ್ರೆ ಓ ನಿನ್ನ ಘಟ ಉರುಳೋದು ಖಂಡಿತವಾಗಿದೆ.
ಗಿರಿಜಾ, ಗತವಾದರೂ ಹಠ ಸಾಧಿಸುವ ಸಾಹಿತ್ಯ ನಮ್ಮದು ಮಾತ್ರ ಮರೆಯಬೇಡ. ಈ ಹಠಯೋಗಿ ಧನರಾಜ ಹಠ ಹಿಡಿದರೆ ಘಟಸರ್ಪ ಬಂದು ಕಚ್ಚಿದರೆ ಆ ದುಶ್ಯಾಸನ ಸೀರೆ ಸೆಳೆದಾಗೆ ನಿನ್ನ ಸೀರೆ ಸೆಳೆಯದೆ ಬಿಡಲಾರ ಈ ಧನರಾಜ್.
ಲೋಹುಚ್ಚ, ದ್ರೌಪದಿ ಸೀರೆಯನ್ನು ಕಳೆದು ಅವಳ ದೇಹವನ್ನೇ ಕಣ್ ತುಂಬ ನೋಡ್ಬೇಕು ಅಂತ ಆ ಛಲ ತೊಟ್ಟ ದುಶ್ಯಾಸನ ಪರಿಸ್ಥಿತಿ ಏನಾಯ್ತು ಅಂತ ನಿನಗೆ ಗೊತ್ತಿಲ್ಲ. ಅವಳ ಅಣ್ಣ ಆದ ಆ ಶ್ರೀಕೃಷ್ಣ ಪರಮಾತ್ಮ ಅವಳ ಮಾನವನ್ನೇ ಕಾಪಾಡಿದ. ಹಾಗೆ ಅವಳ ಗಂಡನಾದ ಭೀಮನ ಕೈಯಲ್ಲಿ ಆ ದುಶ್ಯಾಸನ ದೇಹವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ. ಆ ಮಾತನ್ನು ನೀನು ಯಾವತ್ತೂ ಮರಿಬೇಡ.
ಗಂಡನಿಲ್ಲದೆ ತುಂಡು ಬಟ್ಟೆ ತುತ್ತು ಕೂಳಿಗಾಗಿ ಮತ್ತೊಬ್ಬರ ಸೊತ್ತಾಗಿರುವ ಹುಚ್ಚು ಹೆಣ್ಣು ಈ ಪುಂಡದ ರಾಜ ಜೀವಂತವಾಗಿರುವವರೆಗೂ ನಿನ್ನ ಕೈ ಹಿಡಿಯಲು ನನ್ನ ಹೊರತು ಬೇರೆ ಯಾರು ಹುಟ್ಟಿಲ್ಲ ಈ ಕಲಿಯುಗದಲ್ಲಿ.
ಇದ್ದಾರೋ ಭಂಡ, ನಿಮ್ಮಂತ ಭಂಡರ ಬಿಸಿ ರಕ್ತವನ್ನು ಕುಡಿಯಲು ಹೆತ್ತ ಮಗನಂತೆ ವಾಯು ಪುತ್ರನಾಗಿ ಜನಿಸಿದ್ದಾನೆ ಆ ಸೂರ್ಯ ವಂಶದಲ್ಲಿ. ಅದನ್ನೆಲ್ಲ ಲೆಕ್ಕಿಸದೆ, ಅದನ್ನೆಲ್ಲ ಮರುಕಳಿಸದೆ ಅರಳಿದ ಪುಷ್ಪದಲ್ಲಿ ದುಂಬಿಯಾಗಿ ನೀನೇನಾದ್ರೂ ಕೊಕ್ಕಲ ಬಂದಾದ್ರೆ ನಿನ್ನನ್ನು ಹಂದಿಯಾಗಿ ಈಗಲೇ ಹರಿದು ತಿನ್ನುತ್ತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ ಗಿರಿಜಾ. ಈ ಸಮಾಜದಲ್ಲಿ ಎಂತ ಹದಿಹಾರದ ಗರತಿ ಇದ್ದಾರೆ ಗೊತ್ತೇ? ಗಂಡನೇ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ ಶಂಭುಲಿಂಗರ ದರ್ಶನಕ್ಕೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹಂಬಲಿಸಿದ ತನ್ನ ಪ್ರಿಯಕರನ ಜೊತೆ ರತಿಗೀಡಿಯಾಡಿ ಬರುವ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಅರ್ಥವಿಲ್ಲದ ಸಮಾಜದಲ್ಲಿ ವ್ಯರ್ಥವಾಗಿ ಹಾಳಾಗುತ್ತಿದ್ದೇನಲ್ಲ ಎಂದು ಗಂಡನೆದುರಿಗೆ ನರ್ತನೆ ಮಾಡಿ ಕೀರ್ತಿವಂತಳಾಗಬೇಕು ಎಂಬ ದುರಾಶೆಯಿಂದ ಪರಪುರುಷರ ಮಾಯಾಜಾಲಕ್ಕೆ ಸಿಲುಕಿದ ಹದಬದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮದುವೆ ಮುಂಚೆ ಅನೈತಿಕ ಸಂಬಂಧವನ್ನಿಟ್ಟುಕೊಂಡು ಗರ್ಭಪಾತ ಮಾಡಿಸಿಕೊಂಡು ಮದುವೆಯಾದ ಮೇಲೆ ಗಂಡನೊಂದಿಗೆ ಗರತಿಯಾಗಿ ಬಾಳುವ ನಿನ್ನಂತ ಬಂಡ ಹೆಣ್ಣು ಹುಟ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ನಾನೊಬ್ಬ ದೇಶಭಕ್ತಳು ಎಂದು ಸಮಾಜದೆದುರಿಗೆ ಸೋಗು ಹಾಕಿ ಮುಸುಕಿನ ಮರೆಯಲ್ಲಿ 20 ಹಸುಳೆಯೊಂದಿಗೆ ಕಾಮ ಸುಖ ಪಡೆಯುವ ಮಾಟಗಾರತಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಹರಿದು ತಿರುತ್ತಾರೋ ಈ ನಿನ್ನ ಗರತಿ ಬಾಂಧವರು ಗಿರಿಜಾ.
ಏ ಮೊಚ್ಚ ಬಾಯಿನ ಹುಚ್ಚು ಗಂಡಸೆ, ಸಮಾಜದಲ್ಲಿ ಗರ್ತಿಯರಾಗಿ ಮಾತ್ರವ ಆ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ ಕಣೋ, ನೀನೊಬ್ಬ ಮನುಷ್ಯನಲ್ಲ, ನೀನೊಬ್ಬ ಕೊಲೆಗೆಟ್ಟ ರಾಕ್ಷಸ.
ರಾಕ್ಷಸ ರಾಕ್ಷಸನಲ್ಲ ಗಿರಿಜಾ, ನಿನ್ನನ್ನು ಆವರಿಸಿ ಹಂಬಲಿಸಿ ನಿನ್ನನ್ನು ಚುಂಬಿಸಲು ಬಂದಿರುವ ಶುಂಭಾಸುರ ರಾಜ.
ಶುಂಭಾಸುರ ರಾಜ? ಈ ಊರಿಗೆ ನಾನೇ ಶುಂಭಾಸುರ ರಾಜ ಅಂತ ಕಂಡು ಹೆಣ್ಣು ಮಕ್ಕಳ ಮೇಲೆ ಕಣ್ಣನ್ನು ಹಾಕಿ ಜಗನ್ಮಾತೆಯಾದ ಶ್ರೀದೇವಿಯನ್ನು ಮುಟ್ಟಲು ಹೋಗಿ ತನ್ನ ಸೈನ್ಯದೊಂದಿಗೆ ಅಷ್ಟೇ ಅಲ್ಲ, ತನ್ನ ತಮ್ಮನನ್ನೇ ಕಳೆದುಕೊಂಡ ಜಗನ್ಮಾತೆ ಎನಿಸಿಕೊಂಡ್ರು ಆ ಶ್ರೀದೇವಿ ಕೈಯಲ್ಲಿ ಹತನಾದ.
ಪ್ರಾಣ ಕಳೆದುಕೊಂಡರು ಅವಳ ಮುಡಿಗೆ ಕೈ ಹಾಕಿ ಮಿಡಿನಾಗರನಾದ ಆ ನನ್ನ ರಾಜ.
ಅಂತ ರಾಕ್ಷಸರ ರಕ್ತವನ್ನೇ ಕುಡಿಯಲು ಈ ಜಗತ್ತಿಗೆ ಜಗನ್ಮಾತೆಯಾದ ಈ ಜಗತ್ತಿನ ರಕ್ಷಕ ಕೂಡ ಒಂದು ಹೆಣ್ಣಲ್ಲವೇ?
ಅಂತ ಹೆಣ್ಣುಗಳೇ ಎನ್ನ ತ್ರಿಭುವನ ವೀರ ಭೀಮ ಮಹಿಷಾಸುರನ ಅರ್ಪಟಕ್ಕೆ ಎದುರು ಹಕ್ಕಿಯಾಗಿ ಹಾರಿ ಹೋಗಿ ತಮ್ಮ ಪ್ರಾಣ ಕಳೆದುಕೊಂಡು ಮತ್ತೆ ನಿನ್ನ ದೇವಿ ಕೂಡ ಯುದ್ಧದಲ್ಲಿ ಮೆತ್ತಾಗ ಮೈ ಮರೆತು ಸೋತನೆಂದು ಕೂಗಿ ಹೇಳಿದಳು ಆ ಹೇಡಿ ವಿಷ್ಣುವನ್ನು.
ಕಷ್ಟಕ್ಕೆ ಹೆಗಲು ಕೊಟ್ಟು ಪುನಃ ಪುನಃ ಅವತರಿಸಿ ಬಂದ ಆ ನನ್ನ ವಸುದೇವ ಕೃಷ್ಣ ಅಂತ ಮಹಿಷಾಸುರನನ್ನು ಮರ್ದನ ಮಾಡಲು ಹಲವಾರು ಅವತಾರಗಳನ್ನೇ ಎತ್ತಿ ಬಂದಳು ಆ ಜಗನ್ ಮಾತೆ. ಅಷ್ಟೇ ಅಲ್ಲವೋ, ನಾನೇ ದುಶ್ಯಾಸನ ಅಂತ ಮೆರೆತಿರುವ ಆ ದುಶ್ಯಾಸನವನ್ನೇ ಮರ್ದನ ಮಾಡಿ ಮಹಿಷಿ ಮಾರ್ದನಿ ಆದಳು ಆ ನನ್ನ ತಾಯಿ ಜಗನ್ ಮಾತೆ.
ಗಿರಿಜಾ, ಅವಳನ್ನೊಗಳಿ ಶೂರರನ್ನು ತೆರಳಿ ನೀನಾಗು ಬಾಳು ಈ ಧನರಾಜನ ರತ್ನವಾಗಿ. ನೋಡು ಗಿರಿಜಾ, ಶೃಂಗಾರ ರತ್ನದ ತೂಗುವೆಯಲ್ಲಿ ಕುಳಿತುಕೊಳ್ಳಬೇಕಾದ ನೀನು ಬರ ಕಟ್ಟಿಗೆ ನಿಟ್ಟಿನಲ್ಲಿ ಕುಳಿತು ನಿನ್ನ ಬಾಳ ಪುಟವನ್ನು ಹಾಳು ಮಾಡಿಕೊಳ್ಳಬೇಡ. ಬೇಗ ಹತ್ತಬಾ ಈ ನನ್ನ ಬಂಗಾರದ ಮಂಚವನ್ನು.
ಸರಿ ಆಚೆಗೆ ನೀಚ, ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯದಿಂದ ಮದ್ವೆ ಆಗು ಅಂತ ಹೇಳಿ ಅವಳ ಮೇಲೆ ಅತ್ಯಾಚಾರ ಮಾಡಲು ಮುಂದಾಗಿ ನೀನ್ ಹೇಳ್ಕೊತಾ ಇದ್ದಿಲ್ಲ, ಆ ನಿನ್ನ ಆಸ್ತಿ ಅಂತಸ್ತು ಅದೇನೇ ಇದ್ದರು ನಾನು ಒಟ್ಟು ಬಿಟ್ಟ ನನ್ನ ಹಾರಕ್ಕೂ ಚಪ್ಪಲಿ ಸಮಾನ ಅಂತ ತಿಳಿದುಕೋ.
ಗಿರಿಜಾ,
ಕಿರ್ಚಬೇಡ ಧ್ವನಿ, ಈ ನಿನ್ನ ಕಿರ್ಚಾಟಕ್ಕೆ ಅಟ್ಟಹಾಸಕ್ಕೆ ಹೆದರ ಹೆಣ್ಣು ನಾನಲ್ಲವ ಕಣೋ, ನಾನಲ್ಲ. ಬಂಗಾರದ ಮಂಚ ಆಗಿ ನಾಲ್ಕು ಕಾಲಾಗಿ ಆ ನನ್ನ ನಾಲ್ಕು ಮಾವಂದಿರಿದ್ದಾರೆ, ಅದನ್ನೆಲ್ಲ ಅರೆದೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀ ನನ್ನ ಮೊಟ್ಟಲ ಬಂದಾದ್ರೆ ಪರಿಣಾಮ ನೆಟ್ಟಗಾಗಿರೋದಿಲ್ಲ. ನೀನು ನಿಜವಾಗ್ಲೂ ಗಂಡಸೇ ಆಗಿದ್ರೆ ಬಂದು ಮುಟ್ಟಿ ನೋಡು, ಆಮೇಲೆ ಗೊತ್ತಾಗತ್ತೆ ಈ ಹೆಣ್ಣಿನ ತಾಕತ್ತು ಏನು ಅಂತ. ಬಹಳ ಗಂಡಸಲಾಗಿ ಮುಂದಾಗಿ
ಗಂಡನಿಲ್ಲದ ಬಂಡಳಂತೆ ಬಗಳುವ ಬಂಡ ಹೆಣ್ಣೆ, ನಾನು ಅದಾವ ರೀತಿ ಮೃದುವಾಗಿ ನುಡಿದರು ನೀನು ಹದವಾಗಲಾರಿ ಎಂದಾಗ ನಿನ್ನ ಈ ಹರೆಯದ ಮೈಸುಖ ಹೀರುವುದೇ ನನ್ನ ಗುರಿ. ಬಾ ಗಿರಿಜಾ, ಬೇಗ ಈ ಧನರಾಜನ ಬಾಹು ಬಂಧನದಲ್ಲಿ
ಬೇಡ.
ಮೊದಲು ಕೈ ಬಿಡಲೇ ನಿನ್ನ ಗಿರಿಜೆಯನ್ನು.
ನನ್ನ ಆರಂಭದ ಪ್ರೇಮವನ್ನು ಅಂತ್ಯಗೊಳಿಸಿದವ ನೀನಾವನಲೇ.
ನಿಮ್ಮಂತ ಸೊಕ್ಕೇರಿದ ಶ್ರೀಮಂತರ ಪಕ್ಕೆಲುಬ ಮುರಿದು ಪಕ್ಕ ಬಳಿತ ಈ ನಾಡಿನ ರಕ್ಷಿಸಲು ಸದಾ ನಿಂತ ನಿನ್ನ ಪಾಲಿನ ಯಮಧರ್ಮ.
ಯಮಧರ್ಮ.
ತಿನ್ನಲು ತುತ್ತು ಕೂಳಿಗೆ ಗತಿ ಇಲ್ಲದ ಬೀದಿ ನಾಯಿ ಅಂತ ತಿರುಗುವ ಕಳ್ಳ ನರಿಯೇ.
ನರಿ ಅಲ್ಲಲೇ ಮಲ್ಲ ಕುರಿ. ನಿಮ್ಮಂತ ಸೂರ ಸರ್ದಾವರ ಕಬ್ಬಿದ ಶಿರವನ್ನು ಹರಿದು ನರಿ ನಾಯಿಗಳಿಗೆ ಪಂಚಾಮೃತವಾಗಿ ನಿಮ್ಮ ಮಾಂಸಪಿಂಡವನ್ನು ನೈವೇದ್ಯ ಹಿರಿಯಲು ಹಠತೊಟ್ಟ ಬಂದಿರುವನು ಸಿಂಹದ ಮರಿ.
ಮರಿ. ಹಲೋ ಶಂಕರ್, ನನ್ನ ಸಹಾಯ ಸಹಕಾರದಿಂದಲೇ ಓದು ಕಲಿತ ನಿನಗೆ ಇಷ್ಟೊಂದು ಹಠ ಒಳ್ಳೆಯದಲ್ಲ. ಸುಮ್ಮನೆ ಬಂದು ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಇವಳ ಕೈ ಬಿಟ್ಟು ಹೊರಟು ಹೋಗು. ಇಲ್ಲದಿದ್ದರೆ ಕರಿನಾಗರಾಗಿ ಕಚ್ಚಲು ನಿಲ್ಲುವೆ. ಎಚ್ಚರ ಮಗನ.
ಆ ನಿನ್ನ ಕರಿನಾಗರ ಹಾವಿನ ಹಲ್ಲು ಕಿತ್ತಿ ನಿನ್ನ ಬುಡ ಸಮೇತ ಆಟ ಆಡಿಸುವ ಹಾವಡಿಗ ನಾನಿದ್ದೀನಿ. ಮಿಸ್ಟರ್ ಧನರಾಜ್, ಹೆಣ್ಣೆಂದರೆ ಜಗದ ಕಣ್ಣೆಂದು ಯೋಚಿಸದೆ ನೀನಿವಳಿಗೆ ಕೈ ಮಾಡಿರುವಿ. ನಿಮ್ಮಂತವರಿಗೆ ನನ್ನ ದೇಹವನ್ನೇ ಮುಡುಪಾಗಿ ಇಟ್ಟಿದ್ದೇನೆ. ಅಲ್ಲದೆ ಹಿಂದಿನ ಒಂದೊಂದು ಘಟನೆ ನೆನಪಾದರೆ ನಿನ್ನ ಘಟವನ್ನು ಉರುಳಿಸಿ ನಿನ್ನ ಬಿಸಿ ರಕ್ತ ಕುಡಿಬೇಕಾಗುತ್ತದೆ ನಾನು. ಅದೆಲ್ಲ ನನ್ನ ಮನಃಶಾಂತಿ ಸೀಮೆ ಯಾರೋ ಮುನ್ನೆ ನೀನಿಲ್ಲಿಂದ ಜಾಗ ಖಾಲಿ ಮಾಡೋ, ಇಲ್ಲ ಅಂದರೆ ಹರಕೆಯ ಕೋಣೆ ಎಂದು ದುರ್ಗಮ್ಮನಿಗೆ ಬಲಿ ಕೊಟ್ಟಂತೆ ಈ ಗಿರಿಜನಿಗೆ ನೀನು ಬಲಿ ಕೊಡಬೇಕಾಗತ್ತಾ? ಎಚ್ಚರ ಮಗನೇ.
ಎಚ್ಚರ! ಅಲ ಹಠಯೋಗಿ, ನಿನ್ನ ತಂದೆ ತಾಯಿಯರ ಕತ್ತಲ್ಲದೆ ನಿನ್ನ ಸಾಕು ತಂಗಿ ಸೀತೆಯ ಶೀಲವನ್ನು ತಿಂದು ಆ ಮಗುವಿನ ಆಕಾಶದ ಎತ್ತರಕ್ಕೆ ರುಂಡವನ್ನು ಆರಿಸಿದಾಗ ಎಲ್ಲಿ ಅಡಗಿತಲೇ ಈ ನಿನ್ನ ಪೌರುಷ? ಸಾಕು ಸೀತೆಯ ಅಣ್ಣನನ್ನು ಹುಡುಕುತ್ತೇನೆಂದು ಹೋಗಿ ಡಕಾಯತರ ಕೈಯಿಂದ ಹೊರ ತಿಂದು ಬಂದಿರುವುದನ್ನು ಆಗಲೇ ಮರ್ತಲ್ಲೇ ಕತ್ತೆ.
ಧನ್ರಾಜ್, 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 ಹಿಂದಿನ ನನ್ನ ತಂದೆ ತಾಯಿ ಸಾಕು ತಂಗಿ ಸೀತೆಯನ್ನು ನೆನೆಸಿ ನನಗೆ ಪುಟ್ಟರಿಸಿಬಿಟ್ಟಿಯೋ ನನ್ನ ಬಿಸಿ ರಕ್ತವನ್ನು. ಈ ಸೇಡಮ್ಮನನ್ನು ನಾಡಿ ಪ್ರತಿಯೊಂದು ನಿನ್ನ ರಕ್ತ ಕಣದಲ್ಲಿ ಆವರಿಸಿ ನನ್ನ ರೂಮ ಸಹಿತ ಚೂರಿಯಾಗಿ ಹಲ್ಲು ಮಸಿದುಕೊಂಡಿದೆಯೋ ಆ ಒರಿ ರುಂಡ ತೆಗೆಯಲು. ಮಿಸ್ಟರ್ ಧನರಾಜ್, ನನ್ನ ತಂದೆ ತಾಯಿ ಕೊಲೆ, ಸೀತೆಯ ಶೀಲಕ ಕಾಣಾದ ವ್ಯಕ್ತಿ ಇಂಥವನೇ ಎಂಬುದು ಗೊತ್ತಾದರೆ ಹತ್ತೆ ಹತ್ತೆ ಸೆಕೆಂಡಿನಲ್ಲಿ ಆ ಓರಿಯ ದೇಹವನ್ನು ಬಿಚ್ಚಿ ನುಚ್ಚು ನೂರಾದ ಆ ಮೋಸ ತುಂಡಿನಲ್ಲಿ ಗಂಡುಗಲಿ ನನ್ನ ತಂದೆ ತಾಯಿ ಸೀತಳ ಸಮಾಧಿಗೆ ನೈವೇದ್ಯ ಹಿಡಿಯದಿದ್ದರೆ ನನ್ನ ಹೆಸರು ಶಂಕರನೇ ಅಲ್ಲ. ಇದು ನಿನಗೆ ನೆನಪಿರಲಿ ಮಗನೇ.
ಮಿಸ್ಟರ್ ಶಂಕರ್, ನೀ ತಕ್ಕ ಉತ್ತರ ಹುಡುಕುವ ಮುನ್ನ ನಿನ್ನ ದೇಹ ಆಕ್ರಮಣವಾಗುವುದು ನನ್ನ ಕೈಯಲ್ಲಿ.
ಬುದ್ಧಿ ಸೊನ್ನೆಯಾಗಿ ಬೊಗಳಬೇಡಲೇ ನನ್ನ ಮುಂದೆ. ಈ ಶಂಕರ್ ಯಮಕಿಂಕನಾಗಿ ಅಂಕುಶ ಹಿಡಿದರೆ ಲಂಕಾದೇಶ್ವರ ರಾವಣಂತವರು 6 ಕೋಟಿ ಅವಶ್ಯಕರು ಬಂದರು ಅರೇ ನಿಮಿಷ ತಡೆಯದೆ ಶಿರ ಕಡಿದುಕೊಂಡು ಹೋಗುವರು ನನ್ನ ಕೈಯಲ್ಲಿ. ಇದು ಎಲ್ಲ ನಿನಗೆ ಸುಳ್ಳಾದರೆ ಈಗ ನೀನು ಗಂಡಸನಾಗಿ ಮತ್ತೊಮ್ಮೆ ಹಿಡಿ ಅವಳ ಕೈಯನ್ನು.
ಶಂಕರ್, ಇದೊಂದು ಸಮಯ ಇರಲಿ, ಹುಲಿಯಾಗಿ ಬಂದು ಇವಳನ್ನು ರಕ್ಷಿಸಿದೆಯಲ್ಲ, ನಿನಗೆ ಮತ್ತೊಮ್ಮೆ ಕೊಡುವೆ ಉತ್ತರ. ಗಿರಿಜಾ, ಇದು ಒಂದು ಸಭೆ ನನ್ನಿಂದ ಉಳಿದು ಬಚಾವಾದರೇನಾಯ್ತು? ಇನ್ನೊಂದು ಸಭೆ ಸಿಕ್ಕಾಗ ನಿನ್ನ ಅಂಗ ಸುಖವನ್ನು ಸವಿಯದೆ ಬಿಡಲಾರ ಈ Dhanraj. Good bye Shankar, good bye.
ಹೋಗಲೇ ಹೋಗು, ನಿನ್ನಂತ ಹೇಳಿಕೆಗೆ ಅವಳನ್ನು ಸಿಗಿಸಿ ಬಿಡಲು ನಾನೇನು ಕೈಯಲ್ಲಿ ಬೆಳೆ ತೊಟ್ಟೇನು ಮಗನೇ. ಗಿರಿಜಾ, ಏನಿದು ನಿನ್ನ ವ್ಯವಸ್ಥೆ?
ವಾಯು ವಿವಾರಕ್ಕೆ ಅಂತ ಬಂದು ಆ ಕಾಡು ಮುರುಗನ ಕೈಯಲ್ಲಿ ನಾನ್ ಸಿಕ್ಕಿ ಬಿದ್ದೆ. ಸರಿಯಾದ ಸಮಯಕ್ಕೆ ಬಂದು ಇದು ನನ್ನ ಮಾನ ಪ್ರಾಣವನ್ನು ಕಾಪಾಡದಲ್ಲ, ನಿಮ್ಗೆ ತುಂಬಾ ಧನ್ಯವಾದಗಳು.
ಇರಲಿ ಇರಲಿ, ಅಣ್ಣ ದಾರಿ ಕಾಯ್ತಿರ್ಬೇಕು, ನಡಿ ಮನೆಗೆ ಹೋಗೋಣ.
ಹಾಗಾದ್ರೆ ನೀವಿಲ್ಲಿಗೆ ಹೇಗೆ, ಏನು?
ನಿಮ್ಮ ರಕ್ಷಣೆಗಾಗಿ ಧಾಮಿಸಿ ಬಂದೇನು ಗಿರಿಜಾ? ಕ್ಲಾಸಿನಲ್ಲಿ ನನಗೆ ಒಂದು ತರನಾಗಿ ಕಾಡಿತು, ಅದಕ್ಕಾಗಿ ನಿನ್ನಲ್ಲಿ ಧಾಮಿಸಿ ಬಂದೇನು.
ಹಾಗಾದ್ರೆ ಇಂದು ನೀವು ನನ್ನ ಬರಿದಾಗಿರುವ ಈ ನನ್ನ ಕೊಳ್ಳೆಗೆ ಮಾಂಗಲ್ಯ ಸರವನ್ನು ಕಟ್ಟಿ ಸತಿ ಅಂತ ಸ್ವೀಕಾರ ಮಾಡಬೇಕು ಅಂತ ಆ ನಿಮ್ಮ ಪಾದಕ್ಕೆ ಬಿದ್ದು ನಾನ್ ಕೇಳ್ಕೊಳ್ತಾ ಇದ್ದೀನಿ.
ಗಿರಿಜಾ, ಅಣ್ಣನಿಗೆ ತಿಳಿಸದೆ ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ.
ಮಾರುತೇಶ್ವರನ ಪ್ರಾಮಾಣಿಕವಾಗಿ ಅವರ ಸನ್ನಿಧಿಯಲ್ಲಿ ಶಂಕರ್ನೇ ನಿನ್ನ ಪತಿ ಅಂತ ಆ ನನ್ನ ಮಾವನವರೇ ಹೇಳಿದ್ದಾರೆ. ನಾನು ಹೇಳುವ ಮಾತು ಸತ್ಯವಾಗಿದೆ,
ಓ, ಇದು ಈ ಮಾತು ಸತ್ಯವೇ?
ದೇವರಾಣಿಗೆಯೂ ಸತ್ಯವಾಗಿದೆ.
ಹಾಗಾದರೆ ತರಕಾಸುರನ ವಧೆಗಾಗಿ ಅಂದು ಗಿರಿಜಾ ಶಂಕರ್ ಒಂದಾಗಿ ಮದುವೆಯಾದಂತೆ ಇಂದು ಧನರಾಜ ರಾಕ್ಷಸರ ವಧೆಗಾಗಿ ಈ ಗಿರಿಜಾ ಶಂಕರನ ಮದುವೆ. ಬಾ ಗಿರಿಜಾ, ಈ ವನ ದೇವತೆಯ ಸಾಕ್ಷಿಯಾಗಿ ನಿನ್ನನ್ನು ಸತಿಯಂತೆ ಮನಸಾರೆ ಸ್ವೀಕರಿಸುತ್ತೇನೆ. ಬಾ, ಪಾರ್ವತಿಯಂತೆ ನೃತ್ಯ ಮಾಡಿ ಹಾಡುವೇನು ನನ್ನ ಮನ ತನುಸಲು.
ಈ ನನ್ನ ಪ್ರಾಣೇಶ್ವರನ ಮಾತು ನಾನ್ ಮೀರೋದುಂಟೆ? Shankar, I love you Shankar, I love.
I love you too.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ, ನಿನ್ನೊಡನೆ ಇರುವಾಸೆ, ಬೇರೇನು ಬೇಕಿಲ್ಲ ನನ್ನ ನಿನ್ನಲ್ಲಿ. ನಗು ಎಂದು ಹೀಗೆ ನಗು, ನಗು ಎಂದು ಹೀಗೆ ನಗು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಸೇರಿ ನಡೆವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು. ನಿನ್ನ ಬಿಡಲಾರೆ ನಾನೆಂದಿಗೂ.